Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿಮಗೆ ಹೇಗೆ ಅನಿಸ್ತು ಸರ್ ನಿಮ್ಮನ್ನ ಆ ಲುಕ್ಕಲ್ಲಿ ನೀವೇ ಮಿರರಲ್ಲಿ ನೋಡುವಂಥ ಸಂದರ್ಭದಲ್ಲಿ? ಆ್ಯಂಡ್ ನಿಮ್ಮ ಹಿಂದೆನೇ ಇದೆ, ತುಂಬಾ ಚೆನ್ನಾಗಿ ಒಪ್ಪುತ್ತೆ ಕೂಡ, ಹೇಗೆ ಅನಿಸ್ತು ಅಂತ ಹೇಳಿ?
ಹೌದು ಹೌದು. I think ಅದೇ ಅಂದ್ರೆ ಈ ತರ ಒಳ್ಳೊಳ್ಳೆ ಟೆಕ್ನಿಷಿಯನ್ಗಳು ಒಂದು ಸಿನಿಮಾಗೆ ಬಂದಾಗ ಅದ್ರದ್ದೆಲ್ಲ ಶ್ರೇಯಸ್ಸು ಅನ್ಫಾರ್ಚುನೇಟ್ಲಿ ನಾವು ಆಕ್ಟರ್ಗಳು ತಗೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಯಾರೋ ಒಬ್ಬ ಒಳ್ಳೆ ಮೇಕಪ್ ಆರ್ಟಿಸ್ಟ್ ಇರ್ತಾರೆ, ಒಳ್ಳೆ ಕಾಸ್ಟ್ಯೂಮ್ ಬರತ್ತೆ ಸರ್ ಅವ್ರ ಹೆಸರು ಕಾಸ್ಟ್ಯೂಮ್ ಮಾಡಿದವರು ಚೇತನ್, ಸಾರಿ ಚೇತನ್, ಒಳ್ಳೆ ಕಾಸ್ಟ್ಯೂಮ್ ಮಾಡಿದವ್ರು ಇರ್ತಾರೆ.
ಚೇತನ್ ಚೇತನ್.
ಜೊತೆಗೆ ಸ್ವಾಮಿ ಆ ತರ ಫ್ರೇಮ್ ಇಟ್ಟಿರ್ತಾರೆ, ಜೊತೆಗೆ ಆ ತರ ಪಾತ್ರ ಡೈರೆಕ್ಟರ್ ಬರ್ದಿರ್ತಾರೆ, ಆರ್ಟ್ ಡೈರೆಕ್ಟರ್ ಇದ್ದಾರೆ.
ಹ್ಮ್ ಹ್ಮ್
ಸೊ ಇವರೆಲ್ಲರೂ ಸೇರ್ಕೊಂಡು ಮಾಡಿರ್ತಾರೆ. ಅಂಡ್ ಅದರಿಂದಾಗಿ ಆಕ್ಚುಲಿ ನಾವೇನ್ ಪರ್ಫಾರ್ಮ್ ಮಾಡ್ತೀವಿ ಅದಕ್ಕೂ ಒಂದ್ ಸ್ವಲ್ಪ ವ್ಯಾಲ್ಯೂ ಸಿಗುತ್ತೆ.
ಹ್ಮ್ ಸೂಪರ್ ಸರ್. ಕಚ್ಚೋ ಗಂಡಸು ಕಿರ್ಚೋ ಹೆಂಗಸು
ಯಾರಿದ್ದಾರೆ?
ಇಲ್ವೇ ಇಲ್ಲ ಅನ್ಸುತ್ತಲ್ಲ ಸರ್? ಆ ಥರ ಕಚ್ಚದೇ ಇರೋರು ಕಿರ್ಚದೇ ಇರೋರು.
ಹೌದೌದೌದು.
ಇಲ್ಲ ಇವರಿಗೆ
ಅದ್ ಹೆಂಗೆ, ಅದೇ ಆ ಡೈಲಾಗ್ ಬಗ್ಗೆ ಹೇಳಿ ಸರ್. ಅದು ಹೆಂಗೆ, ಏನ್ ಸಖತ್ತಾಗಿದೆ ಆಕ್ಚುಲಿ, ಎಷ್ಟು ಚೆನ್ನಾಗ್ ಅನ್ಸುತ್ತೆ ಸರ್ ಅದ್ ಕೇಳೋದಕ್ಕೆ.
ಅದು ಅವರೇ ಬರ್ದಿದ್ದು ಅಂತ ಅನ್ಕೋತೀನಿ ಅಲ್ವಾ? ಅದನ್ನ ಕೇಳ್ದಾಗ ಅದ್ ನೀವೇ ಬರ್ದಿದ್ದು, ಅದ್ ನೀವೇ ಬರ್ದಿದ್ದು
ಈ ತರ ಸೀನ್ ಬರ್ಕೊಂಡು ಹೋಗಿ ಸಾರ್ ಡೈಲಾಗ್ ಡೈಲಾಗ್ ಬರ್ದ್ರ ಮಾತೇ ಸಿನಿಮಾನ ಹಂಗ.
ನೋಡಿ. ಈಗ ನೋಡಿ ನಾಚ್ಕೋತಾ ಇದಾರೆ, ಬಿಡ್ಬೇಡಿ ಇದನ್ನ ಸ್ವಲ್ಪ.
ನಾಚಿಕೆ ಆಗುತ್ತೆ ನಿಮ್ಗೆ. ಹೆಂಗಿದೆ ಸರ್? ಆಕ್ಚುಲಿ ಚೆನ್ನಾಗಿದೆ, ಮಜವಾಗಿದೆ, ನಿಜ ಅದು ರಿಯಾಲಿಟಿ ಅಲ್ವಾ ಸರ್?
ನಿಜನಾ ಸರ್?
ಪ್ರತಿ ಡೈಲಾಗ್ ಅನುಭವದಿಂದಾನೆ.
ನಿಜನಾ ಸರ್?
ಮುಂದೆ ನಿಮ್ಗೂ ಗೊತ್ತಾಗತ್ತೆ, ಸುಮ್ಮನೆ ಇರಿ. ಇನ್ನೊಂದು 3-4 ವರ್ಷ ಆದ್ಮೇಲೆ ಇಲ್ಲ ಸರ್, ಹೌದು ಸರ್, ನನ್ಗೆ ಕಚ್ಚೋದು ಕಿರ್ಚೋದು ಎರಡು ನಾನು ನೋಡಿದೆ ಸರ್, ಕರೆಕ್ಟ್ ಸರ್, ಇದು ನೀವೇ ಹೇಳ್ತೀರಾ ಅವಾಗ, ಹೌದಲ್ಲಪ್ಪ?
ಖಂಡಿತ ಅನುಭವದ ಕೊರತೆ ಇದೆ.
ಎಸ್, ಶೀಘ್ರಮೇವ.
ನೋ ಕಮೆಂಟ್ಸ್, no comments.
ಈ ವರ್ಷನೇ ಆಗ್ಬಿಡ್ಲಿ ಅಂತ ಅಲ್ವಾ ಸರ್?
ಆಗ್ಲಿ.
ಸರ್, ನಿಮಗೆ ಲ್ಯಾಂಡ್ಲಾರ್ಡ್ ಅಂತ ಬಂದಾಗ ನೆನಪಿನಲ್ಲಿ ಉಳಿಯುವಂತ ವಿಚಾರ ಯಾವ್ದಾದ್ರು ಒಂದು ವಿಚಾರ ಸೆಟ್ಟಲ್ಲಿ ಆಗಿರೋದು ಏನಾದ್ರು, ಇದು ನನಗೆ ಯಾವತ್ತೂ ಕಾಡುತ್ತೆ, ಉಳಿಯುತ್ತೆ ನನ್ನ ಮನಸ್ಸಲ್ಲಿ ಅಂತಿದ್ರೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ
ನನ್ನ ಇವರ ಕಾಂಬಿನೇಷನಲ್ಲಿ ಏನೋ ಹಿಂಗೆ ಕೈಲಿ ಹಿಂಗೆ ಇಸ್ಕೋತೀನಿ, ಅದು ನನಗೆ ತುಂಬ ಒಂಥರ ಅನ್ಸುತ್ತೆ. ಅಂದರೆ ಆ ಪಾತ್ರ ಆ ಥರದ್ದು ಎಷ್ಟೋ ಜೀವಂತವಾಗಿ ಅನುಭವಿಸಿರುವಂಥ ಮನುಷ್ಯರುಗಳ ನೋವು ಹೆಂಗಪ್ಪ ಇತ್ತು ದೇವ್ರೇ ಅದು ಅಂತ ಅನ್ಸುತ್ತೆ.
ಆ ಪಾತ್ರದ ಬಗ್ಗೆ ಹೌದು ಮನುಷ್ಯರು
ಸರ್? ಉಮಾಶ್ರೀ ಮೇಡಮ್ ಮೇ ಬಿ ಈ
ಅದು ನಂಗೆ ತುಂಬ.
ಅಲ್ವಾ?
ಉಮಾಶ್ರೀ ಮೇಡಮ್ ಪಾತ್ರ ಮೇ ಬಿ ನಮಗೆ ಅದು ಉಮಾಶ್ರೀ ಮೇಡಮ್ ಅಂತೆಲ್ಲ ಪ್ರತಿಯೊಬ್ಬರು ಸಣ್ಣ ಸಣ್ಣ ಪಾತ್ರಗಳು ಕೂಡ ಅಷ್ಟು ಅದ್ಭುತವಾಗಿ ಬಂದಿದೆ, ಎಲ್ಲರೂ ಕೂಡ ಪಾತ್ರದೊಳಗೆ ಜೀವಿಸಿದ್ದಾರೆ ಅಂತ ಅನ್ಸುತ್ತು ನಮಗೆ ನೋಡಿದಾಗ. ಹೇಗೆ ಅದನ್ನ ನೀವು ತಯಾರು ಮಾಡಿದ್ದು ಹೇಗೆ ಅಂತ ಹೇಳಿ ಅವ್ರುಗಳನ್ನೆಲ್ಲ?
ಇದೊಂದು ಬಹುಶಃ ಇದೊಂದು ವಿಶೇಷ ಅಂದ್ರೆ ತುಂಬಾ ಪಾತ್ರಗಳು ಇದಾವೆ ಇದರಲ್ಲಿ. ಶಿಶಿರ್ ಇದ್ದಾರೆ, ಆಮೇಲೆ ರಿತನ್ಯ, ಸಂಪತ್ತು,
ರಿತನ್ಯ,
ಭಾವನಾ,
Sharath.
Achyut sir, Sharath sir, Avinash sir, Gopal Deshpande, Mitra sir, Jahangir, ಆಮೇಲೆ ನಮ್ಮ ಮಾಂತೇಶ್, ಅಂದ್ರೆ ತುಂಬಾ ಭಾವನಾ
Jahangir, Bhavana, ನಮ್ಮ ಮಾಂತೇಶು, ನಮ್ಮ ಭಾವನೆ ಹೆಸರು ಎರಡು ಸಲ ಹೇಳಿದೆ, ನೀವು ಪಾಪ ಹೇಳಲೇ ಇಲ್ಲ.
ಭಾವನಾ, ಆಮೇಲೆ ಭವ್ಯಗೌಡ, ಅಭಿಷೇಕ್, ವಜ್ರಧೀರು, ತುಂಬಾ ಪಾತ್ರಗಳಿದ್ದಾರೆ.
ಭವ್ಯ ಗೌಡ, ಹೌದು, ಯೋಗೀಶ್.
ಅವ್ರಿಗೆಲ್ಲ ಒಂದು ಅದೇ ಈ ಸಿನಿಮಾ ಕಂಪ್ಲೀಟ್ ಮಾಡೋದೇ ದೊಡ್ಡ ಸಾಹಸ. ಒಂದು ಇಷ್ಟು ಜನ ಸೇರಿಸಿ ಅದು 80ರದ ಬ್ಯಾಕ್ ಗ್ರೌಂಡ್ ಹೋಗೋದ್ರೊಳಗಡೆ ಪ್ರೊಡ್ಯೂಸರ್ಗೂ ಸುಸ್ತು, ಡೈರೆಕ್ಟರ್ಗೂ ಸುಸ್ತು.
ಆಕ್ಚುಲಿ ನೀನು ಸಾಹಸ ನಿರ್ದೇಶಕ.
ಸಾಹಸ ನಿರ್ದೇಶಕ, ಹೌದು. ಎಲ್ಲರನ್ನು ಒಟ್ಟುಗೂಡಿಸಿ ಒಂಥರ.
ಸೊ ಇದು ಅದೇ ಇದಕ್ಕೆ ಕಂಪ್ಲೀಷನ್. ಒಂದ್ಸರಿ ಶೆಡ್ಯೂಲ್ ಹೊಡೆದ್ರೆ ಇವ್ರನ್ನೆಲ್ಲ ಅದೇ ಗೆಟಪ್ ಅಲ್ಲಿ ಜೋಡ್ಸಕ್ಕೆ ನಿಜವಾಗ್ಲೂ ಸಾಹಸ
ಹ್ಮ್
ನಾನು ಹೇಳ್ದೆ ಗಡ್ಡ ತೆಗಿಬೇಡಿ ನಂದು ಅಂತ,
ಬೇಕು.
ಹ ಹ
ತೆಗೆದ್ಬಿಟ್ರು. ನಾನ್ ಯಾವ್ದೋ ಸಿನಿಮಾದಲ್ಲಿ ಇರ್ತೀನಿ, ಫೋನ್ ಮಾಡ್ಬಿಟ್ಟು ಸಾರ್ ಈ ಮಂತ್ ಎಂಡು ಅಂತ ನಾನು ಕಾಲಿ ಬೀಳ್ತೀನಿ.
ಹ್ಮ್ ಹ್ಮ್
ಅಲ್ಲ, ತಾರೀಖ್ ಸಮೇತ ಹೇಳ್ಬಿಡೋದು ಸರ್, 15, 16 ನೀವು ಇಲ್ಲಿ ಇರ್ಬೇಕು ಸರ್.
ಹ್ಮ್
ಏಯ್ ಹೆಂಗಪ್ಪ ಇರೋದು ಪಾಪ ಅವರು.
ಹ್ಮ್ ಹ್ಮ್
ಅಲ್ಲ, ನೀವು ಬರ್ಬೇಕು ಸರ್, ಮಾಡ್ಬೇಕು ಸರ್. ಏಯ್ ಆಗಲ್ಲ ರೀ,
ಹ್ಮ್
ನಾನು ಇಷ್ಟು ಗಡ್ಡ ಬಿಟ್ಕೊಂಡು ಓಡಾಡ್ತಿರ್ತೀನಿ,
ಡೇಟ್ ಇಲ್ಲ.
ಹಾ
ಮತ್ತೆ ಟ್ರಿಮ್ ಮಾಡಿ ಮತ್ತೆ ಮನೇಲಿ ಕೂರ್ಸೋದು ಒಂದ್ 2-3 ತಿಂಗಳು.
ಗೆಟಪ್ ತುಂಬಾ ಅದೇ ಈ ತರದ್ದು ಇವ್ರದ್ದು ಹೀಗೆ ಆದ್ರೆ ಇನ್ನು ಅಂದ್ರೆ ಇವಾಗ ರಾಕೇಶ್ ಬಿಸಿ ಅವ್ರದ್ದೊಂದು ಗೆಟಪ್ ಇರುತ್ತೆ.
ರಾಕೇಶ್
ಸೊ ಹೆಣ್ಮಕ್ಳದ್ದು ಏನ್ ತೊಂದ್ರೆ ಇಲ್ಲ, ಈ ಗಂಡ್ಮಕ್ಳದ್ದೇ ಸ್ವಲ್ಪ ಸಮಸ್ಯೆ.
ಹೌದು,
ಹ್ಮ್
ನಮ್ ಜಯಂಗೀರ್ ಸರ್ ಎಲ್ಲ ಶೇವ್ ಮಾಡ್ಬಿಡ್ತಾರೆ.
ಹೌದಾ?
ಅಯ್ಯೋ ಅವ್ರದ್ದಂತೂ ಕಷ್ಟ ಕಷ್ಟ. ಅಂದ್ರೆ ಈ ತರದ ಸಮಸ್ಯೆಗಳ ಮಧ್ಯೆ ಇವರೆಲ್ಲ ರೆಡಿ ಆದ್ರೆ ಸೆಟ್ ಇರಲ್ಲ, ಅದು ಒಂದ್ ತಿಂಗಳು ಆಗ್ಬೇಕು ಸರ್, ಅದು 80ರದ್ದು ಊರ್ ಹಾಕ್ಬೇಕಿರೋ ಸಿನಿಮಾನ. ಸೊ ಇದು ಒಂದ್ ದೊಡ್ಡ ಹೋರಾಟ. ಬಟ್ ವಿಜಯ್ ಸರ್ ಹೇಳೋರು, ಅವ್ರು ಇವಾಗ್ಲೂ ಅದನ್ನ ಹೇಳೋದು, ಈ ಸಿನಿಮಾ ಗೆಲ್ಲುತ್ತೆ ಹೆಂಗೆ ಹೇಳ್ತೀರಿ ಸರ್, ನಾನು ಹಾರ್ಡ್ ವರ್ಕ್ ಗೆಲ್ಸುತ್ತೆ ಅಷ್ಟೇ ನಾನು ನಂಬ್ಕೊಂಡು ಬಂದಿರೋದು.
ಗೆ.
ನಿನ್ನ ಹಾರ್ಡ್ ವರ್ಕ್ ನೋಡಿದೀನಿ, ನಾವೆಲ್ಲ ಇದು ಸೆಟ್ಟಲ್ಲಿ ಅಷ್ಟು ನಿಂತ್ಕೊಂಡು ಇದೆಲ್ಲ ಮಾಡಿದ್ದು ನಾವು ನೋಡಿದ್ದೀವಿ, ಇದೇ ನಿನ್ನ ಗೆಲ್ಸೋದು.